Welcome to Lit&Lot-English channel. ಇವತ್ತಿನ ಕ್ಲಾಸ್ನಲ್ಲಿ ನಾವು ನೋಡೋಣ ಒಬ್ಬ ಮನುಷ್ಯನಿಗೆ ಪಾಪ ಪ್ರಜ್ಞೆ ಅನ್ನೋದು ಯಾವ ರೀತಿ ಕಾಡುತ್ತೆ ಅಂತ. ಒಬ್ಬ ಮನುಷ್ಯ ತಪ್ಪು ಮಾಡಿ ಕಾನೂನಿಂದ, ಸಮಾಜದಿಂದ ಅಥವಾ ಆ ತಪ್ಪನ್ನ ತನ್ನವರಿಂದ ಎಲ್ಲರಿಂದನೂ ಮುಚ್ಚಿಟ್ಟು ಪಾರಾಗಬಹುದು. ಆದರೆ ಆತನಿಗಿರುವಂಥ ಒಂದು ಆತ್ಮಸಾಕ್ಷಿ ಅಥವಾ ಪಾಪ ಪ್ರಜ್ಞೆಯಿಂದ ಮುಚ್ಚಿಡಕ್ಕೆ ಸಾಧ್ಯ ಇಲ್ಲ. ಪಾಪ ಪ್ರಜ್ಞೆ ಅನ್ನೋದು ಆ ಮನುಷ್ಯನಿಗೆ ಯಾವಾಗಲೂ ಕಾಡ್ತಾ ಇರುತ್ತೆ. ಇದಕ್ಕೆ ನಮ್ಮ ಸಾಹಿತ್ಯದಲ್ಲಿ, ನಮ್ಮ english ಲಿಟ್ರೇಚರ್ನಲ್ಲಿ ಒಂದು ಬೆಸ್ಟ್ ಎಕ್ಸಾಂಪಲ್ ಯಾವುದು ಅಂತಂತಂದರೆ ಶೇಕ್ಸ್ಪಿಯರ್ ಬರೆದಂತಹ ಒಂದು ನಾಟಕ. ಯಾವುದು ಆ ನಾಟಕ ಅಂತಂತಂದರೆ Macbeth. Macbeth ಯಾರು ಅಂತಂದರೆ ಒಬ್ಬ ಸೈನ್ಯಾಧಿಕಾರಿ. ಅವನಿಗೆ ಒಬ್ಬಳು ಹೆಂಡತಿ ಇರ್ತಾಳೆ. ಅವಳು ಯಾರು ಅಂತಂದರೆ ಇತಿಹಾಸದಲ್ಲಿನೇ ಒಂದು famous character Lady Macbeth. Macbeth ಒಂದು ಯುದ್ಧ ಮಾಡಿಕೊಂಡು ಮರಳಿ ತನ್ನ ರಾಜ್ಯಕ್ಕೆ ಬರಬೇಕಾದ್ರೆ ಮ್ಯಾಕ್ಬೆತ್ತಿಗೆ ಭವಿಷ್ಯ ಹೇಳ್ತಾರೆ. ಏನು ಅಂತಂದ್ರೆ, ನಿಂಗೆ ಮುಂದೆ ಈ ರಾಜ್ಯವನ್ನು ಆಳುವಂತ ಒಂದು ಅಧಿಕಾರ ಬರುತ್ತೆ, ಈ ರಾಜ್ಯದ ರಾಜ ನೀನೇ ಆಗ್ತೀಯಾ ಅಂತ ಅವ್ನ ಭವಿಷ್ಯವನ್ನು ಹೇಳ್ತಾರೆ. ಅಂತ ದುರಾಸೆಯಿಂದ ಆ ರಾಜ್ಯದ ರಾಜ ಡಂಕನ್ ಅನ್ನೋನನ್ನೇ ಕೊಲೆ ಮಾಡಲಿಕ್ಕೆ ಒಂದು ಯೋಜನೆಯನ್ನ ಮಾಡ್ತಾರೆ ಅವರು. ಸೊ ಒಂದಿನ ಪ್ಲ್ಯಾನ್ ಮಾಡಿಕೊಂಡು ಆ ಡಂಕನನ್ನ ತಮ್ಮ ಮನೆಗೆ ಊಟಕ್ಕೆ ಅಂತ ಕರೆದು, ಸೊ ಅವನನ್ನ ಅಲ್ಲಿ ಏನು ಮಾಡ್ತಾರೆ ಅಂತಂತಂದ್ರೆ ಚುಚ್ಚಿ ಸ್ಟ್ಯಾಬ್ ಮಾಡಿ ಕೊಲೆ ಮಾಡ್ತಾರೆ. ಅವನ ಜೊತೆ ಬಂದ ಸೈನಿಕರಿಗೂ ಸಹ ಏನೋ ಒಂದು ಊಟದಲ್ಲಿ ಮತ್ತೆ ಬರುವಂಥ ಒಂದು ವಸ್ತುವನ್ನು ಸೇರಿಸಿ ಅವ್ರಿಗೂ ಸಹ ಅಲ್ಲಿ ಆಗುವಂಥ ಘಟನೆ ಏನು ನೆನಪಿರ್ಲಿಕ್ಕೆ ಹೋಗಬಾರ್ದು ಅಥವಾ ಅವ್ರಿಗೇನು ಎಚ್ಚರನೇ ಆಗಿರಬಾರ್ದು, ಆ ರೀತಿ ಒಂದು ಪ್ಲ್ಯಾನನ್ನು ಮಾಡಿರ್ತಾರೆ. ಸೊ ಮುಂದೆ ಇವರು ಎಲ್ಲರನ್ನು ನಂಬಿಸ್ತಾರೆ, ರಾಜನ್ಗೆ ಯಾರೋ ಚುಚ್ಚಿಬಿಟ್ಟು ಹೋಗ್ಬಿಟ್ರು ವೈರಿ ಸೈನಿಕರು ಅಂತ ಹೇಳ್ತಾರೆ ಅವರು. ಸೊ ಮುಂದೆ ರಾಜ ಯಾರಾಗಬೇಕು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಹೋದಾಗ ಸೊ ಮ್ಯಾಕ್ಬೆತ್ತನೇ ಆ ರಾಜ ಆಗಿ ಆಯ್ಕೆ ಆಗ್ತಾನೆ. Macbeth ರಾಜ ಆಗಿ ಆಯ್ಕೆ ಆದಮೇಲೆ ಸೊ ಇವನು ಸಂತೋಷವಾಗಿ ರಾಜ್ಯಭಾರ ಯಾವತ್ತೂ ಮಾಡಲೇ ಇಲ್ಲ. ಇವನ್ ಲೇಡಿ Macbeth ಸಹ ಹೆಂಗೆ ದುರಾಸೆಯಿಂದ ರಾಣಿಯಾಗಿ ಮೆರಿಬೇಕು ಅಂದ್ಕೊಂಡಿದ್ಲು, ಅವಳು ಸಹ ಒಂದಿನಾನು ಸರಿಯಾಗಿ ನಿದ್ದೆ ಮಾಡಕ್ ಸಹ ಆಗಲಿಲ್ಲ ಅವಳಿಗೆ ಆ ಅರಮನೆಯಲ್ಲಿ. ಯಾಕೆಂದ್ರೆ ಇವ್ರಿಗೆ ಯಾವಾಗಲೂ ಒಂದು ಚಿಂತೆ ಕಾಡ್ತಾ ಇತ್ತು, ನಾವು ಮಾಡಿದ ಕೊಲೆಯನ್ನು ಯಾರು ನೋಡಿದ್ರಾ ಅಥವಾ ಯಾರ್ಯಾರು ನಮ್ಮ ಮೇಲೆ ಅನುಮಾನ ಪಟ್ಟರೆ ಹೇಗೆ ಅಂತ ಇವರೇ ಓವರ್ ಥಿಂಕ್ ಮಾಡಿಕೊಂಡು ಯಾರ್ಯಾರು ಅನುಮಾನ ಪಡ್ತಾರೆ ಅಥವಾ ಯಾರು ಕ್ವಶನ್ ಮಾಡ್ತಾರೆ ಅವರನ್ನೆಲ್ಲ ಕೊಂದು ಹಾಕ್ಲಿಕ್ಕೆ ಶುರು ಮಾಡಿದರು. ಹೀಗೆ ಇವರು ಒಂದಿಷ್ಟು ಜನರನ್ನ ಕೊಂದು ಹಾಕ್ತಾರೆ. ಬಟ್ ಮುಂದೆ ಈ ಎಲ್ಲ ಕೊಲೆಗಳನ್ನ ಮಾಡಿ ಅವರಿಗೆ ಒಂದಿನಾನು ಸಹ ಸರಿಯಾಗಿ ನಿದ್ದೆ ಸಹ ಹತ್ತಲಿಲ್ಲ. ಲೇಡಿ ಮ್ಯಾಕ್ಬೆತ್ತಿಗಂತ್ರೂ ನಿದ್ದೆ ಗಣ್ಣಲ್ಲಿ ನಡೆಯುವಂಥ ಒಂದು ಕಾಯಿಲೆನೇ ಶುರು ಆಗ್ಬಿಡುತ್ತೆ.
ಈ ಕಾಯಿಲೆ ಅವಳಿಗೆ ಮೊದಲು ಇದ್ದಿದ್ದಿಲ್ಲ. ಬಟ್ ಈ ಕೊಲೆಗಳು ಆದ ನಂತರ, ಇವರೇ ಡಂಕನನ್ನು ಕೊಲೆ ಮಾಡಿದ ನಂತರ ಇವಳಿಗೆ ನಿದ್ದೆಗಣ್ಣಲ್ಲಿ ನಡೆಯುವಂಥ ಒಂದು ಕಾಯಿಲೆ ಶುರುವಾಯಿತು. ಸೊ ಇದು ಇತಿಹಾಸದಲ್ಲಿ sleep walking scene of Lady Macbeth ಅಂತಾನೆ ಪ್ರಸಿದ್ಧಿಯಾಗಿದೆ. ಈ ಸ್ಲೀಪ್ ವಾಕಿಂಗ್ನಲ್ಲಿ ಲೇಡಿ Macbeth ಏನು ಮಾಡ್ತಾ ಇದ್ಲು ಅಂತಂದರೆ, ತನ್ನ ಕೈಗಂಟಿರೋ ರಕ್ತದ ಕಲೆಗಳನ್ನು, ರಕ್ತದ ವಾಸನೆಯನ್ನು ತೊಳಿಲಿಕ್ಕೆ ನೋಡ್ತಾ ಇದ್ಲು. ಯಾವಾಗಲೂ ಕೈಯನ್ನು ತೊಳಿತಾನೇ ಇದ್ಲು. ಬಟ್ ಇಮ್ಯಾಜಿನರಿ ಅಲ್ಲಿರುವಂಥ ಕಲೆ, ರಕ್ತದ ಕಲೆ, ವಾಸನೆ ಏನೂ ಇದ್ದಿದ್ದಿಲ್ಲ. ಬಟ್ ಆ ವಾಸನೆ ಅವಳಿಗೆ ಬರ್ತಾ ಇತ್ತು ಯಾವಾಗಲೂ. ಸೊ ಇದೇ ಏನು ಅಂತಂದರೆ ಪಾಪ ಪ್ರಜ್ಞೆ. ಅವಳೆಷ್ಟೇ ಕೈಯನ್ನು ತೊಳ್ಕೊಂಡ್ರು ಸಹ ಅವಳ ಕೈಯಿಂದ ರಕ್ತದ ಕಲೆಗಳಾಗಲಿ, ರಕ್ತದ ವಾಸನೆಗಳಾಗಲಿ ಹೋಗ್ತಾನೇ ಇದ್ದಿಲ್ಲ. ಸೊ ಒಂದಿನ ಹಾಗೇ ನಿದ್ದೆಗಣ್ಣಲ್ಲಿ ನಡೀತಾ ನಡೀತಾ ಲೇಡಿ Macbeth ಹೇಳ್ತಾಳೆ ಏನಂತಂತಂದರೆ, "All the perfumes of Arabia will not sweeten these little hands" ಅಂತ ಹೇಳಿ. ಅಂದರೆ ಯಾವುದು ಪರ್ಫ್ಯೂಮ್ಗಳಿಗೆ ಅತ್ಯದ್ಭುತ ರಾಷ್ಟ್ರ, ಅತಿ ಪ್ರಸಿದ್ಧ ರಾಷ್ಟ್ರ ಆಗಿದೆ ಅರೇಬಿಯಾ, ಅಲ್ಲಿಲಿಂತ ಅತ್ಯದ್ಭುತ ಪರ್ಫ್ಯೂಮ್ಗಳನ್ನು ತಗೊಂಡು ಬಂದು ಈ ಕೈಯನ್ನು ತೊಳ್ಕೊಂಡ್ರು ಸಹ ಈ ಕೈಯಿಂದ ರಕ್ತದ ಕಲೆ ಆಗಲಿ, ರಕ್ತದ ವಾಸನೆ ಆಗಲಿ ಹೋಗಲ್ಲ ಅಂತ. ಅಂದರೆ ಎಷ್ಟೊಂದು ಆಳವಾಗಿ ಆ ಪಾಪ ಪ್ರಜ್ಞೆ ಅವಳಲ್ಲಿ ಬೇರೂರಿತ್ತು ಅನ್ನೋದಿಲ್ಲಿ ಗೊತ್ತಾಗುತ್ತೆ. ಸೊ ದುರಾಶೆಯಿಂದ ರಾಜ ಆಗಬೇಕು, ರಾಣಿ ಆಗಬೇಕು ಅನ್ನೋ ಅತಿ ಆಸೆಯಿಂದ ಒಬ್ಬರನ್ನ ಕೊಲೆ ಮಾಡಿ ಆ ಕೊಲೆಯನ್ನು ಮುಚ್ಚಾಕಿ ಇವರೇ ರಾಜ ಮತ್ತು ರಾಣಿ ಆದರೂ ಸಹ ಒಂದಿನಾನು ಇವರಿಗೆ ಸುಖವಾಗಿರಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಅವರಿಗೆ ಕಾಡ್ತಾ ಇದ್ದಂಥ ಒಂದು ಪಾಪ ಪ್ರಜ್ಞೆ. ಯಾರಿಂದಾನೇ ಮುಚ್ಚಿಟ್ರು ಅವ್ರಿಗೆ ಗೊತ್ತಿತ್ತು. ಸೊ ಈ ಕೊಲೆ ನಾವೇ ಮಾಡಿದ್ದು, ಇದು ತಪ್ಪು ಅನ್ನೋದು ಯಾವಾಗಲೂ ಅವರಿಗೆ ಕಾಡ್ತಾ ಇತ್ತು. ಮುಂದೆ ಲೇಡಿ Macbeth ಇದೇ ಒಂದು ಕಾಯಿಲೆಯಿಂದ ನರಳಿ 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 ಸೂಸೈಡ್ ಮಾಡಿಕೊಂಡು ಸಾಯ್ತಾಳೆ. ಕೊನೆಗೆ Macbeth ಒಂದು ಡ್ಯುಯಲ್ನಲ್ಲಿ ಮ್ಯಾಕ್ಡಫ್ ಇಂದ ಕೊಲೆ ಆಗ್ತಾನ ಅವನು. ಈ ಮ್ಯಾಕ್ಡಫ್ ಯಾರು ಮತ್ತೆ ಈ Macbeth ಕೊಲೆ ಆಗೋದಕ್ಕೂ ಸಹ ಒಂದು ಭವಿಷ್ಯವಾಣಿ ನುಡಿದಿರ್ತಾರೆ. ಅದನ್ನೇನಾದ್ರು ನಿಮ್ಗೆ ತಿಳ್ಕೊಬೇಕು ಆಸೆ ಇತ್ತು ಅಂತಂತಂದರೆ ಕಾಮೆಂಟ್ ಮಾಡಿ ಕೆಳಗಡೆ, ಮುಂದಿನ ಕ್ಲಾಸ್ನಲ್ಲಿ ವಿವರಿಸೋಣ. ಸೊ ಇದರಿಂದ ನಾವೇನು ತಿಳ್ಕೊಬೇಕು ಅಂತಂದರೆ, ನಾವು ಯಾವತ್ತೂ ತಪ್ಪನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ಒಂದು ವೇಳೆ ತಿಳಿದೇನೋ ಅಥವಾ ತಿಳಿಲಾರ್ದೇನೋ ತಪ್ಪನ್ನು ಮಾಡಿದರೆ ಆ ತಪ್ಪನ್ನು ಒಪ್ಕೋಬೇಕು ನಾವು, ಅದಕ್ಕಾಗುವಂಥ ಶಿಕ್ಷೆಯನ್ನು ಅನುಭವಿಸಬೇಕು. ಇಲ್ಲ ಮುಚ್ಚಿಟ್ವಿ ಅಂತಂದರೆ ನಮಗೂ ಸಹ ಹೀಗೆ ಪಾಪ ಪ್ರಜ್ಞೆ ಯಾವಾಗಲೂ ಕಾಡ್ತಾನೆ ಇರುತ್ತೆ. ಧನ್ಯವಾದಗಳು.